ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಈ ಕಾರ್ಯಕ್ರಮ ಮುಖಾಂತರ ದೇವರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ ಮತ್ತು ನಿಮ್ಮ ಕುಟುಂಬಕ್ಕೆ ನಿಮಗೆ ದೇವರು ಆಶೀರ್ವಾದ ಮಾಡಿದ್ದಾನೆ. ಇವತ್ತು ಕೂಡ ಆತನು ವಾಕ್ಯದ ಮುಖಾಂತರ ಮಾತಾಡ್ತಾನೆ. ವಾಕ್ಯದಲ್ಲಿ ಜೀವ ಉಂಟು. ಈ ಜೀವವುಳ್ಳ ವಾಕ್ಯ ನೀವು ಕೇಳುವಾಗನೇ ನಿಮ್ಮ ಒಳಗೆ ದೇವರ ಒಂದು ಪ್ರಭಾವ, ದೇವರ ಒಂದು ಅನುಭವ ನಿಮಗೆ ಆಗ್ತದೆ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿನಗೆ ಸ್ತೋತ್ರ. ನಿನ್ನ ಪ್ರೀತಿ, ನಿನ್ನ ಕೃಪೆ, ನಿನ್ನ ಕರುಣೆಗೆ ಸ್ತೋತ್ರ. ನಿನ್ನ ಮಕ್ಕಳು ಕಥನೆ ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳ್ತಾರೆ. ಕೇಳುವಾಗ ಕಥನೆ ಅಪ್ಪ ಒಂದು ಬದಲಾವಣೆ ಅವರ ಜೀವಿತದಲ್ಲಿ ಆಗಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಒಂದು ಆಳವಾದ ಒಂದು ಸಂಗತಿ ಅವರಿಗೆ ಪ್ರಕಟಪಡಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತಂದೆ, ಆಮೇನ್. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಹೋಗ್ತೇವೆ. ಮತ್ತಾಯನ ಬರೆದ ಶುಭ ಸಂದೇಶ 13ರಿಂದ 45ರಿಂದ ನಾವು ಧ್ಯಾನಿಸುವ. ಅಲ್ಲಿ ದೇವರ ವಾಕ್ಯ ಒಂದು ಸಾಮ್ಯ ರೂಪದಲ್ಲಿ ಯೇಸು ಕ್ರಿಸ್ತನು ಮಾತಾಡ್ತಾ ಇದ್ದಾನೆ. ದೇವರ ರಾಜ್ಯ ಎಂದರೆ ಏನು, ದೇವರ ರಾಜ್ಯದ ವಿಷಯದಲ್ಲಿ ಮಾತಾಡ್ತಾನೆ. ಇವತ್ತು ಎಲ್ಲರಿಗೆ ದೇವರ ರಾಜ್ಯ ಬೇಕು. ದೇವರ ರಾಜ್ಯ ಇಲ್ಲಿ ಕೂಡ ಬರಬೇಕು. ಮತ್ತು ಮನುಷ್ಯನು ಈ ಲೋಕವನ್ನು ಬಿಟ್ಟ ನಂತರ ಆತನಿಗೆ ದೇವರ ರಾಜ್ಯದಲ್ಲಿ ಸೇರಬೇಕು. ಇದು ದೇವರ ತಂದೆಯಾದವರ ಚಿತ್ತವಾಗಿದೆ. ತಂದೆ ಇದೇ ಬಯಸ್ತಾ ಇದ್ದಾನೆ, ನಾನು ಎಲ್ಲಿದ್ದೇನೆ ಅಲ್ಲಿ ನೀವು ಕೂಡ ಬರಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಆದರೆ ಪ್ರಿಯರೇ, ಈ ಲೋಕದಲ್ಲಿ ಕೆಲವು ಅಲ್ಲಿ ಹೋಗಬೇಕಾದರೂ ಕೂಡ ದೇವರು ಒಂದು ಆಪ್ಷನ್ ಇಟ್ಟಿದ್ದಾನೆ ಇಲ್ಲಿ ಮಾನವನಿಗೆ. ಅದು ಮಾನವನ ಕೈಯಲ್ಲಿ ಉಂಟು. ಏಕೆಂದರೆ ಮಾನವನಿಗೆ ಆ ರೀತಿ ಆತನು ಸೃಷ್ಟಿ ಮಾಡಿದ್ದಾನೆ, ದೇವರ ಹಾಗೆ ಸೃಷ್ಟಿ ಮಾಡಿದ್ದಾನೆ. ಆ ಮಾನವನಿಗೆ ಮನಸ್ಸುಂಟು, ಜ್ಞಾನ ಕೊಟ್ಟಿದ್ದಾನೆ, ತಿಳುವಳಿಕೆ ಕೊಟ್ಟಿದ್ದಾನೆ, ಗ್ರಹಿಕೆ ಕೊಟ್ಟಿದ್ದಾನೆ, ಎಲ್ಲ ಒಂದು ಮಾನವನಿಗೆ ಪ್ರತ್ಯೇಕವಾಗಿ ಮಾಡಿದ್ದಾನೆ ಈ ಲೋಕದಲ್ಲಿ. ಹೌದು, ನಾವು ಲೋಕದಲ್ಲಿ ಎಲ್ಲ ನೋಡ್ತಾ ಇದ್ದೇವೆ, ಪ್ರಾಣಿಗಳು, ಪಕ್ಷಿಗಳು, ಮರ, ಗಿಡ, ಮೀನು ಇದೆಲ್ಲ ನೋಡ್ತಾ ಇದ್ದೇವೆ ನಾವು. ಹೌದು, ಖಂಡಿತವಾಗಿ ಅದು ದೇವರು ಸೃಷ್ಟಿಸಿದ್ದು. ಆದರೆ ಮಾನವನಿಗೆ ಆ ರೀತಿಯಲ್ಲ, ದೇವರ ಸ್ವರೂಪವಾಗಿ ಸೃಷ್ಟಿದ್ದಾನೆ. ಅದಕ್ಕೆ ಸಪ್ಪಿರಿ ಇವತ್ತು ದೇವರು ಮಾತ್ರ ಮಾತಾಡ್ತಾನೆ. ಅಲ್ಲಿ ದೇವರ ವಾಕ್ಯದ ಮತ್ತು ಪರಲೋಕ ರಾಜ್ಯವು ಉತ್ತಮವಾದ ಮುತ್ತುಗಳನ್ನು ಹುಡುಕುವ ವ್ಯಾಪಾರಸ್ಥರಿಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯವು ಉತ್ತಮವಾದ ಉತ್ತಮವಾದ ಮುತ್ತುಗಳನ್ನು ಹುಡುಕುವ ವ್ಯಾಪಾರಸ್ಥರು. ಅಂದರೆ ಹುಡುಕಬೇಕೆಂದು. ಆ ಪರಲೋಕ ರಾಜ್ಯ ಅಂದರೆ ಏನು? ಅದು ಮಾನವನು ಹುಡುಕಬೇಕಿಲ್ಲಿ. ಹಾಗಾದರೆ ಹೇಗೆ ಹುಡುಕುವುದು? ನಿಮಗೆ ವಾಕ್ಯದ ಮುಖಾಂತರ, ಕೇಳಿದ್ರ ಮುಖಾಂತರ ತಿಳುವಳಿಕೆ ಬರ್ತದೆ ಮತ್ತು ಸತ್ಯವೇದ ಮುಖಾಂತರ. ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಪರಲೋಕ ರಾಜ್ಯ ಎಂದರೆ ಯಾರು, ಆ ರಾಜ್ಯಕ್ಕೆ ಯಾರ್ಯಾರು ಹೋಗುತ್ತಾರೆ. ಎಲ್ಲರೂ ಹೋಗುವುದಿಲ್ಲ ಆ ಪರಲೋಕ ರಾಜ್ಯಕ್ಕೆ. ಪರಲೋಕ ರಾಜ್ಯಕ್ಕೆ ಹೋಗಬೇಕಾದರೆ ಅದು ದೇವರ ಮಾರ್ಗದಲ್ಲಿ ನಡೆಯಲಿಕ್ಕೆ ಉಂಟು. ಒಂದು ಪಶ್ಚಾತ್ತಾಪದ ಹೃದಯ ಬೇಕು. ನಾನು ಪಾಪಿ ಎಂದು ಅವನು ಒಪ್ಪಬೇಕು. ಎಲ್ಲವನ್ನು ಬಿಟ್ಟು ಆತನ ಪರಿಶುದ್ಧ ಮಾರ್ಗದಲ್ಲಿ ನಡೆಯಲಿಕ್ಕೆ ಉಂಟು. ಅಲ್ಲಿ ದೇವರ ವಾಕ್ಯತೆ ವ್ಯಾಪಾರಸ್ಥಿಗೆ ಹೋಲಿಕೆ ಆಗಿದೆ. ಅವನು ಬಹು ಬೆಲೆಯುಳ್ಳ ಒಂದು ಮುತ್ತನ್ನು ಕಂಡು ತನ್ನ ಬದುಕೆಲ್ಲ ಮಾರಿ ಬಂದು ಅದನ್ನು ಕೊಂಡುಕೊಂಡನು. ಅಂದರೆ ಅವನು ಏನು ಮಾಡ್ತಾ ಇದ್ದಾನೆ? ಆ ಮುತ್ತಿಗೆ ಹೋಲಿಸಿದ್ದಾರೆ. ಮುತ್ತು ಅಂದರೆ ತುಂಬ ಅದು ಕ್ರಯ ಸಂಗತಿ ಆಗಿದೆ. ಮುತ್ತು ಆತನು ಏನು ಮಾಡ್ತಾ ಇದ್ದಾನೆ? ಹುಡುಕುತ್ತಿದ್ದ. ಈಗ ದೇವರ ವಾಕ್ಯ ಹೇಳ್ತಿದೆ, ಬಹು ಬೆಲೆಯುಳ್ಳ ಒಂದು ಮುತ್ತನ್ನು ಕಂಡು, ಬಹು ಬೆಲೆ, ಅದಕ್ಕೆ ಮಾನವನು ಕ್ರಯ ಕಟ್ಟಲಿಕ್ಕೆ ಆಗದೆ. ಈಗ ಒಂದು ಸಂಗತಿ, ಪರಲೋಕಕ್ಕೆ ಮಾನವನು ಕ್ರಯ ಕಟ್ಟಲಿಕ್ಕೆ ಆಗುವುದಿಲ್ಲ. ಅದು ಉಚಿತವಾಗಿ ಕೊಡಲ್ಪಟ್ಟಿದೆ ಪರಲೋಕ. ಒಂದು ವೇಳೆ ಕ್ರಯ ಕೊಟ್ಟು ತಗೊಂಡಾದರೆ ಅಲ್ಲಿ ಹೋಗಲಿಕ್ಕೆ ಅದು ಸಾಧ್ಯನೇ, ಮಾನವಂತರ ಸಾಧ್ಯ ಇಲ್ಲ. ಉಚಿತವಾದ ತಂದೆಯಾದ ದೇವರು ತನ್ನ ಮಗನ ಮುಖಾಂತರ, ಯೇಸು ಕ್ರಿಸ್ತನ ಮುಖಾಂತರ ಆ ಪರಲೋಕವು ಮಾನವನಿಗೆ ಉಚಿತವಾಗಿ ಕೊಟ್ಟಿದ್ದಾನೆ. ಏನು ಕೊಡಲಿಕ್ಕಿಲ್ಲ. ಇಷ್ಟೇ. ಮಾನವನಾಗಿ ಬಂದ ಯೇಸು ಕ್ರಿಸ್ತನನ್ನು ತಿಳುಕೊಂಡು ಆತನು ಸ್ವಂತ ನನ್ನ ರಕ್ಷಕನು ಎಂದು ಸ್ವೀಕಾರ ಮಾಡಿ ಆತನ ಮಾರ್ಗದಲ್ಲಿ ನಡೆಯುವುದೇ ಅದು ಉಚಿತವಾದ ಒಬ್ಬ ಮಾನವನಿಗೆ ಪರಲೋಕವಾಗಿದೆ. ಮಾನವನ ಕ್ರಯ ಕಟ್ಟಲಿಕ್ಕೆ ಆಗುವುದಿಲ್ಲ, ಅಲ್ಲಿ ಸಾಧ್ಯನೇ ಇಲ್ಲ. ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತಂದೆ ಆದ ದೇವರು ತನ್ನ ಒಬ್ಬನೇ ಮಗನನ್ನು ಈ ಲೋಕದಲ್ಲಿ ಕಳಿಸಿಕೊಟ್ಟ. ಮಗನನ್ನು ಕೊಟ್ಟಿದ್ದಾನೆ. ಆತನ ಶಿಲುಬೆಯ ಮುಖಾಂತರ, ಆತನ ಸುರಿಸಿದ ರಕ್ತದ ಮುಖಾಂತರ, ಆತನು ಕಷ್ಟವನ್ನು ಅನುಭವಿಸಿ ಆ ಶಿಲುಬೆಯಲ್ಲಿ ಮಾನವ ಕುಲಕ್ಕೆ ಅಂಧಕಾರ ಶಕ್ತಿಯಿಂದ ಆತನು ಬಿಡುಗಡೆ ಮಾಡಿದ್ದಾನೆ. 2021ನೇ ವರ್ಷದಲ್ಲಿ ನಾವಿದ್ದೇವೆ. 2000 ವರ್ಷ ಮೊದಲು ಬಂದು ಆತನು ಈ ಲೋಕಕ್ಕೆ, ಮಾನವ ಕುಲಕ್ಕೆ ಅಂಧಕಾರ ಶಕ್ತಿಯಿಂದ ಬಿಡುಗಡೆ ಕೊಟ್ಟಿದ್ದಾನೆ. ಒಬ್ಬನು ಕೂಡ ನರಕಕ್ಕೆ ಹೋಗಬಾರದೆಂದು ಆತನ ತಂದೆಯ ಚಿತ್ತವಾಗಿದೆ. ಅದಕ್ಕೆ ಸಣ್ಣ ಮಗನನ್ನೇ ಕೊಟ್ಟ.
ದೇವರು ಯಾರಾಗಿದ್ದಾನೆ? ದೇವರಿಗೆ ಯಾರಿಗೆ ನೋಡಲಿಕ್ಕೆ ಆಗ್ತದ? ತಂದೆ ಆದ ದೇವರಿಗೆ, ಸೃಷ್ಟಿಕರ್ತನ ಯಾರಿಗೆ ನೋಡಲಿಕ್ಕೆ ಆಗ್ತದೆ? ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಆತನ ಮಗನಿಗೆ ಕಳಿಸಿದ. ಮಾನವನಾಗಿ ಬಂದ ಯೇಸು ಕ್ರಿಸ್ತನು ನಿಮ್ಮ ಹಾಗೆ ನಮ್ಮ ಹಾಗೆ ಮಾನವನಾಗಿ ಬಂದ. ಆದರೆ ನಿಮ್ಮ ಹಾಗೆ ನಮ್ಮ ಹಾಗೆ ಆತನು ಹುಟ್ಟಲಿಲ್ಲ. ಆ ರೀತಿ ಆತನು ಹುಟ್ಟಲಿಲ್ಲ. ನಾವೊಂದು ತಂದೆ ತಾಯಿಗೆ ಹುಟ್ಟಿದ್ದೇವೆ, ಶರೀರದಲ್ಲಿ ಹುಟ್ಟಿದ್ದೇವೆ. ಶರೀರದಲ್ಲಿ ಹುಟ್ಟಿದವನು ಶರೀರವೇ ಹೇಳ್ತದೆ ದೇವರ ವಾಕ್ಯ. ಆತ್ಮದಲ್ಲಿ ಹುಟ್ಟಿದವನು ಆತ್ಮವೇ. ಯೇಸು ಕ್ರಿಸ್ತನು ಪರಿಶುದ್ಧ ಆತ್ಮನಿಂದ ಈ ಲೋಕದಲ್ಲಿ ಸ್ತ್ರೀಯಿಂದ ಹುಟ್ಟಿದವನು. ಆತನು ಪುರುಷರಿಂದ ಹುಟ್ಟಲಿಲ್ಲ, ಸ್ತ್ರೀಯಿಂದ ಹುಟ್ಟಿದವನು, ಪರಿಶುದ್ಧ ಆತ್ಮನಿಂದ ಹುಟ್ಟಿದನು. ಆತನು ಪರಿಶುದ್ಧನಾಗಿದ್ದಾನೆ. ಅದೇ ರೀತಿ ಮಾನವನು ಕೂಡ ಹೌದು, ಒಬ್ಬ ತಂದೆ ತಾಯಿಗೆ ಶರೀರದಲ್ಲಿ ಹುಟ್ಟಿದ್ದಾನೆ. ಶರೀರದಲ್ಲಿ ಹುಟ್ಟಿದವರು ಯಾರು ಪರಲೋಕಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಅವನು ಆತ್ಮದಲ್ಲಿ ಹುಟ್ಟಬೇಕು. ಅದಕ್ಕೋಸ್ಕರ ಯೇಸು ಕ್ರಿಸ್ತನ ನಿಕೋದೇಮನಿಗೆ ಹೇಳ್ತಾನೆ, ನಾನು ನಿನಗೆ ನಿಜ ನಿಜವಾಗಿ ಹೇಳ್ತೇನೆ, ನೀನು ಹೊಸತಾಗಿ ಹುಟ್ಟದಿದ್ದರೆ ಪರಲೋಕ ರಾಜ್ಯಕ್ಕೆ ಸೇರಲಿಕ್ಕೆ ಸಾಧ್ಯನೇ ಇಲ್ಲ, ಆಗುವುದಿಲ್ಲ ನಿನಗೆ. ಪರಲೋಕವು ಕಾಣಲಿಕ್ಕೆ ಕೂಡ ಆಗುವುದಿಲ್ಲ. ನೀನು ಆತ್ಮದಿಂದಲೂ ನೀರಿನಿಂದಲೂ ಹೊಸತಾಗಿ ಹುಟ್ಟಬೇಕು. ಒಬ್ಬ ಮಾನವನು ಹೊಸತಾಗಿ ಹುಟ್ಟಬೇಕು. ದೇವರು ಅವನಿಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಈ ಲೋಕದಲ್ಲಿ ಅವಕಾಶ ಕೊಟ್ಟಿದ್ದಾನೆ. ಹೇಗೆ? ನೀನು ಹೊಸತಾಗಿ ಹುಟ್ಟಬೇಕು, ನೀನು ಚೇಂಜ್ ಆಗಬೇಕು, ನೀನು ಬದಲಾಗಬೇಕು. ನಿಮ್ಮ ಬಲದಿಂದ ನಿಮ್ಮ ಶಕ್ತಿಯಿಂದ ಬದಲಾಗಿ ಆಗುವುದಿಲ್ಲ. ಯಾವಾಗ ನೀವು ಯೇಸು ಕ್ರಿಸ್ತನಿಗೆ ನೋಡ್ತೀರಿ, ನಿಮ್ಮ ದೃಷ್ಟಿ ಶಿಲುಬೆ ಮೇಲೆ ಹೋಗ್ತದೆ. ಆತನನ್ನು ದೃಷ್ಟಿಸೋರು ನಾಚಿಕೆಗೆ ಈಡಾಗುವುದಿಲ್ಲ. ದೇವರ ವಾಕ್ಯ ಹೇಳ್ತದೆ, ನೀವು ಶಿಲುಬೆ ಮೇಲೆ ನಿಮ್ಮ ದೃಷ್ಟಿ ಹೋಗುವಾಗ ಆತನನ್ನು ನೋಡಿ ನನ್ನ ಸ್ವಂತ ರಕ್ಷಕನು ಆತನು ಎಂದು ನೀವು ಸ್ವೀಕಾರ ಮಾಡುವಾಗ ಏನಾಗ್ತದೆ? ಸ್ವೀಕಾರ ಮಾಡುವಾಗ ಒಬ್ಬ ಮಾನವನು ಈ ಲೋಕದಲ್ಲಿ ಹುಟ್ಟಿದವನು ಯಾರು? ಪಾಪದಲ್ಲಿ ಇದ್ದಾನೆ, ಪಾಪದಲ್ಲಿ ಹುಟ್ಟಿದ್ದಾನೆ, ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ. ಆತನು ಈ ಲೋಕದಲ್ಲಿ ಪಾಪದಲ್ಲಿದ್ದಾನೆ. ಅದಕ್ಕೋಸ್ಕರ ನಮ್ಮ ದಂಡನೆ, ಮಾನವನಿಗೆ ಸಿಗಬೇಕಾದ ಎಲ್ಲ ದಂಡನೆಯು, ಪನಿಷ್ಮೆಂಟ್ ಯೇಸು ಕ್ರಿಸ್ತನು ತನ್ನ ಮೇಲೆ ಹೊತ್ತುಕೊಂಡು ಹೋಗಿದ್ದಾನೆ. ತಂದೆಯಾದ ದೇವರು ತನ್ನ ಮಗನ ಮೇಲೆ ಹಾಕಿದ್ದಾನೆ. ಇಡೀ ಲೋಕದ ಜಗತ್ತಿನ ಎಲ್ಲ ಪಾಪ ಶಾಪವು ತನ್ನ ಮಗನ ಮೇಲೆ ಹಾಕಿದ್ದಾನೆ. ಮಗನಿಗೆ ಪನಿಷ್ ಮಾಡಿದ್ದಾನೆ, ದಂಡನೆ ಮಗನಿಗೆ ಕೊಟ್ಟಿದ್ದಾನೆ. ಏಕೆಂದರೆ ಮಾನವನು ಯಾರು ಕೂಡ ನಾಶವಾಗಬಾರದೆಂದು ಮಗನಿಗೆ ಕೊಟ್ಟು, ಮಗನು ಅಲ್ಲಿ ಯೇಸು ಕ್ರಿಸ್ತನು ಆ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ.
ಆತನಿಗೆ ಹೂಣಲ್ಪಟ್ಟು ಆತನು ಮೂರನೇ ದಿವಸ ಜೀವಂತವಾಗಿದ್ದಾನೆ. ಪರಲೋಕಕ್ಕೆ ಹೋಗಿ ತಂದೆಯ ಬಲಪಾಸದಲ್ಲಿ ಕೂತ್ಕೊಂಡು ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಆತನು ಪುನಃ ಬರ್ತಾನೆ. ಒಂದು ಸರಿ ಈ ಲೋಕಕ್ಕೆ ಪ್ರಿಯರೇ ಆತನು ಬಂದದ್ದು ಪಾಪಿಗಳಿಗೋಸ್ಕರ ಬಂದದ್ದು, ಪಾಪಿ ಜನರಿಗೋಸ್ಕರ ಬಂದದ್ದು. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ಪಾಪಿಗಳ ಒಟ್ಟಿಗೆ ಕೂತ್ಕೊಳ್ತಿದ್ದನು, ಅವರೊಟ್ಟಿಗೆ ಊಟ ಮಾಡ್ತಿದ್ದನು, ಅವರಿಗೆ ಕರೆಯಲಿಕ್ಕೆ ಬಂದಿದ್ದನು. ಈಗ ಪುನಃ ಆತನು ಬರ್ತಾನೆ. ಬರುವಾಗ ಪಾಪಿಗಳಿಗೋಸ್ಕರ ಆತನು ಬರುವುದಿಲ್ಲ, ಅದು ಧರ್ಮಿಷ್ಠರಿಗೋಸ್ಕರ ಬರ್ತಾನೆ. ನೀತಿವಂತರೆಂದು ಹೇಳ್ತಾರಲ್ಲ ಲೋಕದಲ್ಲಿ, ಅವರಿಗೋಸ್ಕರ ಬರ್ತಾನೆ. ನ್ಯಾಯ ತೀರಿಸಲಿಕ್ಕೆ ಬರ್ತಾನೆ ಆತನು ಈ ಲೋಕಕ್ಕೆ. ಪ್ರಿಯರೇ, ದೇವರು ನಮಗೆ ಮಾನವನಿಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಏಕೆಂದರೆ ಯಾರು ನಾಶವಾಗಬಾರದು, ಯಾರು ನರಕಕ್ಕೆ ಹೋಗಬಾರದು ಎಂದು ಅವಕಾಶ ಮಾಡಿಕೊಟ್ಟಿದ್ದಾನೆ. ಏಕೆ? ನಾವು ರಕ್ಷಣೆ ಹೊಂದಬೇಕೆಂದು. ಮಾನವನಿಗೆ ರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್. ಈಗ ಇಡೀ ಜಗತ್ತನ್ನು ಸಂಪಾದನೆ ಮಾಡಿ ಆತ್ಮನಾಶವಾದರೆ ಏನು ಪ್ರಯೋಜನ? ದೇವರ ವಾಕ್ಯ ಹೇಳ್ತದೆ, ಏನು ಪ್ರಯೋಜನ ಇಲ್ಲ. ಮಾನವನು ರಕ್ಷಣೆ ಹೊಂದಬೇಕು, ಅದು ದೇವರ ಚಿತ್ತವಾಗಿದೆ. ಇಲ್ಲಿ ಅದಕ್ಕೆ ಸಲ ಹೇಳ್ತಾರೆ, ಬೆಲೆಯುಳ್ಳ ಒಂದು ಮುತ್ತನ್ನು ಕಂಡು ತನ್ನ ಬದುಕೆಲ್ಲ ಮಾರಿ, ಎಲ್ಲವನ್ನು ಮಾರಿ. ಸಮರ್ಪಣೆ ವೆರಿ ವೆರಿ ಇಂಪಾರ್ಟೆಂಟ್. ಸಮರ್ಪಣೆ ವೆರಿ ಇಂಪಾರ್ಟೆಂಟ್. ಇವತ್ತು ಮಾನವನಿಗೆ ಸಮರ್ಪಣೆ ಮಾಡಲಿಕ್ಕೆ ಆಗುವುದಿಲ್ಲ, ಇದರಲ್ಲಿ ಕಷ್ಟ, ಸಮರ್ಪಣೆ ಮಾಡುವುದಿಲ್ಲ. ಇವನು ಹೇಳ್ತಾ ಬದುಕೆಲ್ಲ ಮಾರಿ, ಎಲ್ಲ ಮಾರಿದ, ಬದುಕೆಲ್ಲ ತನ್ನದಿದ್ದದೆಲ್ಲವೂ ಮಾರಿದ ಆತನು. ಏಕೆ? ಅದು ಮುತ್ತು ಕಂಡುಕೊಳ್ಳಬೇಕು, ಮುತ್ತು ಬೇಕಾತನಿಗೆ. ಮುತ್ತು ಯಾರಾಗಿದ್ದಾನೆ? ಯೇಸು ಕ್ರಿಸ್ತನಾಗಿದ್ದಾನೆ. ಆ ಮುತ್ತು ಯೇಸು ಕ್ರಿಸ್ತನಾಗಿದ್ದಾನೆ. ಮಾನವನಾಗಿ ಬಂದ ಯೇಸು ಕ್ರಿಸ್ತನು. ಆ ಮುತ್ತು ಇವತ್ತು ಮಾನವನಿಗೆ ಬೇಕು. ಈಗ ಶರೀರದಲ್ಲಿ ಇರುವಾಗ ನಮಗೆ ಗೊತ್ತಾಗುವುದಿಲ್ಲ, ನಮಗೆ ಅದು ಬೇಕು, ಇದು ಬೇಕು, ಲೋಕದಲ್ಲಿ ಬೇಕು, ಲೋಕವೂ ಬೇಕು, ಯೇಸು ಬೇಕು, ಈ ರೀತಿ ಉಂಟು ಮನುಷ್ಯ. ಹೌದು, ಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ, ಖಂಡಿತ ನಮಗೆ ಇದೆಲ್ಲ ಬೇಕು, ಅದೆಲ್ಲ ದೇವರು ಒದಗಿಸ್ತಾನೆ. ಆತನು ಅನುದಿನದ ಆಹಾರ ಕೊಡ್ತಾನೆ. ಅದಕ್ಕೋಸ್ಕರ ಆತನು ಆಲ್ರೆಡಿ ಶಿಷ್ಯರಿಗೆ ಪ್ರಾರ್ಥನೆ ಕಲಿಸಿದ್ದಾನೆ, ಹೇಗೆ ನೀವು ಪ್ರಾರ್ಥನೆ ಮಾಡಬೇಕು ಅದರಲ್ಲಿ ಕ್ಲಿಯರಾಗಿ ಬರಲ್ಪಟ್ಟಿದೆ, ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ. ಅದಕ್ಕೋಸ್ಕರ ಈ ದೇವರು ಹೇಳ್ತಾನೆ, ಯೇಸು ಕ್ರಿಸ್ತನ ಹೇಳ್ತಾರೆ, ಮುತ್ತನ್ನು ಕಂಡು ತನ್ನ ಬದುಕನ್ನು ಎಲ್ಲವನ್ನು ಮಾರಿದ ಆತನು, ಈ ಬೇಡ, ಏಕೆ ನನಗೆ ಆ ಮುತ್ತು ಬೇಕು. ಇವತ್ತು ಏನು ಬೇಕು? ಯೇಸು ಕ್ರಿಸ್ತನು ಮಾನವನಿಗೆ ಯೇಸು ಕ್ರಿಸ್ತನು ಬೇಕು. ಯೇಸು ಕ್ರಿಸ್ತನು ಆತನ ಜೀವಿತದಲ್ಲಿ ಬೇಕು. ಅದಕ್ಕೋಸ್ಕರ ಮಾನವನಿಗೆ ರಕ್ಷಣೆ ಬೇಕು. ಪುನಃ ಅಲ್ಲಿ ಇನ್ನೊಂದು ಸಾಮ್ಯ ಅಲ್ಲಿ ಹೇಳ್ತಾ ಇದ್ದಾನೆ ನೋಡಿ. ಮತ್ತು ಪರಲೋಕ ರಾಜ್ಯವು ಒಂದು ಬಲೆಗೆ ಹೋಲಿಕೆಯಾಗಿದೆ. ಪರಲೋಕ ರಾಜ್ಯವು ನೋಡಿ, ಯೇಸು ಕ್ರಿಸ್ತನು ಪರಲೋಕದ ರಾಜ್ಯದ ವಿಷಯದಲ್ಲಿ ಎಷ್ಟೋ ಕಡೆಯಲ್ಲಿ ಮಾತಾಡ್ತಾನೆ, ನರಕದ ವಿಷಯದಲ್ಲಿ ಎಷ್ಟೋ ಕಡೆಯಲ್ಲಿ ಮಾತಾಡ್ತಾನೆ. ಏಕೆ ಯೇಸುಗೆ ಅಗತ್ಯ? ಒಂದು ವೇಳೆ ನರಕ ಇಲ್ಲದಿದ್ದರೆ, ನರಕ ಇಲ್ಲದಿದ್ದರೆ, ಆ ಬೆಂಕಿ ಇಲ್ಲದಿದ್ದರೆ ಯೇಸುಗೆ ಮಾತಾಡುವ ಅಗತ್ಯನೇ ಇಲ್ಲಲ್ಲ. ಖಾಲಿ ಪರಲೋಕಕ್ಕೆ ಉಂಟು ಎಂದು ಹೇಳ್ಬೋದಿತ್ತಲ್ಲ. ಪ್ರಿಯರೇ, ನರಕವು ಮಾಡಿದ್ದು ಮಾನವನಿಗೆ ಅಲ್ಲ, ಅದು ಸೈತಾನನಿಗೆ ಮಾಡಿದ್ದು. ದೇವರು ಸೈತಾನಿಗೆ ಮಾಡಿದ್ದು, ಮಾನವನಿಗೆ ಅಲ್ಲ. ಆದರೆ ಇವತ್ತು ಏನಾಗ್ತಾ ಉಂಟು, ಮಾನವನು ಏನು ಮಾಡ್ತಾ ಇದ್ದಾನೆ? ನಿಜ ದೇವರು ಸೃಷ್ಟಿಕರ್ತನನ್ನು, ಜೀವಿಸೋ ದೇವರನ್ನು ಬಿಟ್ಟು ಈ ಸೈತಾನನ ಹಿಂದೆ ಹೋಗ್ತಾ ಇದ್ದಾರೆ. ಆತನ ಒಂದು ಕರೆಗೆ, ಸೈತಾನ ಕರೆಗೆ ಅವರು ಹೂಗುಟ್ಟು ಅದರ ಹಿಂದೆ ಹೋಗ್ತಾ ಇದ್ದಾರೆ. ಆದರೆ ಸೈತಾನ ಎಲ್ಲಿದ್ದಾನೆ ಈಗ? ಆತ್ಮಿಕ ಲೋಕದಲ್ಲಿದ್ದಾನೆ. ಆತ್ಮಿಕ ಲೋಕದಲ್ಲಿದ್ದಾನೆ. ಈ ಲೋಕದಲ್ಲಿ ಕತ್ತಲೆ ಉಂಟು, ಬೆಳಕು ಉಂಟು. ಯೇಸು ಹೇಳ್ತಾನೆ, ನಾನು ಬೆಳಕಾಗಿದ್ದೇನೆ ಲೋಕಕ್ಕೆ. ಈಗ ನಾವು ಏನು ಮಾಡಬೇಕು? ಬೆಳಕಲ್ಲಿ ನಡೆಯಬೇಕಾ, ಕತ್ತಲೆಯಲ್ಲಿ ನಡೆಯಬೇಕಾ? ಬೆಳಕೆಂದರೆ ಯೇಸು ಕ್ರಿಸ್ತನಾಗಿದ್ದಾನೆ, ಕತ್ತಲೆಂದರೆ ಸೈತಾನನಾಗಿದ್ದಾನೆ. ಮಾನವನಿಗೆ ಆತನು ಆರಿಸಲಿಕ್ಕೆ ಜ್ಞಾನ, ತಿಳುವಳಿಕೆ, ಗ್ರಹಿಕೆ ಎಲ್ಲ ಕೊಟ್ಟಿದ್ದಾನೆ. ಈಗ ಮಾನವನು ಏನು ಮಾಡಬೇಕು? ಮಾನವನು ಚೂಸ್ ಮಾಡಬೇಕು. ಆದಾಮನಿಗೆ ಹವ್ವಳಿಗೆ ಆತನು ಸೃಷ್ಟಿ ಮಾಡಿ ಆ ಒಂದು ತೋಟದಲ್ಲಿ ಇಟ್ಟಿದ್ದನು. ಇಟ್ಟು ಅವರಿಗೆ ಒಂದು ಈ ಮರದ ಹಣ್ಣನ್ನು ತಿನ್ನಬೇಡ ಹೇಳಿದ್ರು. ಆದರೂ ಏನು ಮಾಡಿದರು ಅವರು? ಏನು ತಿನ್ನಬೇಡ ಎಂದು ಅದೇ ತಿಂದರು. ಹೇಗೆ ತಿಂದರು? ಅವರು ಆ ಸೈತಾನನ ಮಾತನ್ನು ಕೇಳಿದರು. ಕೇಳಿದರಿಂದ ಅವರು ತಿಂದರು. ಅವರಿಗೆ ಒಳ್ಳೆಯದು ಏನು, ಕೆಟ್ಟದೇನು ಅರಿವು ಬಂತು. ಈಗ ಮಾನವನಲ್ಲಿ ಏನುಂಟು? ಒಳ್ಳೆಯದು ಮತ್ತು ಕೆಟ್ಟ ಅರಿವುಂಟು. ಎಲ್ಲ ಮಾನವನ ಹತ್ರ ಉಂಟು. ಇದು ಒಳ್ಳೆಯದ, ಇದು ಕೆಟ್ಟದ, ಎಲ್ಲ ಮಾನವದುಂಟು. ಈಗ ಮಾನವನು ಆರಿಸಬೇಕು. ಮಾನವನ ಮುಂದೆ ದೇವರು ಇಟ್ಟಿದ್ದಾನೆ, ಬೆಳಕುಂಟು, ಕತ್ತಲೆ ಉಂಟು, ಎರಡು ಉಂಟು. ನೀನು ಬೆಳಕಲ್ಲಿ ನಡೆಯುವುದಾದರೆ ನನ್ನ ಹತ್ತಿರ ಬಾ, ಯೇಸು ಹೇಳ್ತಾನೆ. ಕತ್ತಲೆಯಲ್ಲಿ ನಡೆಯುವುದಾದರೆ ಹೋಗು, ಲೋಕಕ್ಕೆ ಹೋಗು, ಹೋಗು. ಕತ್ತಲೆಯಲ್ಲಿ ನಡೆಯುವನಿಗೆ ಅವನು ಬೇರೆ ಮಾರ್ಗ ಇಲ್ಲ, ನರಕಕ್ಕೆ ಹೋಗಲೇಬೇಕಾಗ್ತದೆ. ಒಂದು ವೇಳೆ ಯೇಸುವಿನ ಮಾರ್ಗದಲ್ಲಿ ಬೆಳಕಲ್ಲಿ ನಡೆಯುವುದಾದರೆ ಖಂಡಿತವಾಗಿ ಎಲ್ಲಿ ಕ್ರಿಸ್ತನಿದ್ದಾನೆ, ಎಲ್ಲಿ ದೇವರಿದ್ದಾನೆ, ಅಲ್ಲಿ ಒಂದು ದಿವಸ ಆತನು ಹೋಗ್ತಾನೆ. ಮಾನವನಿಗೆ ಆಪ್ಷನ್ ಕೊಡಲ್ಪಟ್ಟಿದೆ. ಅದಕ್ಕೆ ಸರಿ ಇಲ್ಲಿ ಹೇಳ್ತಾ ಇದ್ದಾನೆ ಯೇಸು ಕ್ರಿಸ್ತನ ಹೇಳ್ತಾನೆ, ಪರಲೋಕ ರಾಜ್ಯವು ಒಂದು ಬಲೆಗೆ ಹೋಲಿಕೆಯಾಗಿದೆ, ಬಲೆ ಹೋಲಿಕೆಯಾಗಿದೆ. ಅದನ್ನು ಸಮುದ್ರದಲ್ಲಿ ಹಾಕಿ ಎಲ್ಲ ಜಾತಿಯ ಮೀನುಗಳನ್ನು ಹಿಡಿದನು. ಎಲ್ಲ ಜಾತಿಯ ಮೀನನ್ನು ಆತನು ಹಿಡಿದನು. ದೇವರ ವಾಕ್ಯ ಹೇಳ್ತದೆ. ಅದು ಹಿಡಿದು ಅದು ತುಂಬಿದ ಮೇಲೆ ಅದನ್ನು ದಡಕ್ಕೆ ಎಳೆದುಕೊಂಡು, ಅದು ಬಲೆಯನ್ನು ಮೀನಿಂದ ತುಂಬಿತು. ಆತನು ಏನು ಮಾಡಿದನು? ಆತನು ಆ ಮೀನು ತುಂಬಿದ ಕೂಡಲೇ ದಡಕ್ಕೆ ಎಳೆದನು ಎಂದು ಹೇಳ್ತಾರೆ. ನೋಡಿ, ಸಮುದ್ರದಲ್ಲಿ ಬಲೆ ಹಾಕ್ತಾರೆ, ಅದು ಏನು ಮಾಡ್ತಾ ಇದ್ದಾರೆ? ಆ ಬಲೆಗೆ ಮೀನು ಸಿಕ್ಕಿ ಬೀಳ್ತದೆ. ಸಿಕ್ಕಿ ಬಿದ್ದಿಂದ ಅವರು ಏನು ಮಾಡ್ತಾರೆ? ಎಳೆತಾರೆ ಮತ್ತು ದಡಕ್ಕೆ ತರ್ತಾರೆ. ಅದೇ ಒಂದು ಸಾಮ್ಯ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ. ಪರಲೋಕ ಎಂದರೆ ಒಂದು ಬಲೆಗೆ ಹೋಲಿಕೆ ಆಗಿದೆ. ಸಮುದ್ರ ಎಂದರೆ ಈ ಭೂಲೋಕ, ಮೀನೆಂದರೆ ಈ ಮಾನವನಾಗಿದ್ದಾನೆ. ಈಗ ಹಿಡಿತಾ ಇದ್ದಾನೆ, ಅದು ಎಳೆಕೊಂಡು ಎಲ್ಲಿ ಬರ್ತಾನೆ? ದಡಕ್ಕೆ ಬರ್ತಾ ಇದ್ದಾನೆ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ. ಅದು ತುಂಬಿದ ಮೇಲೆ ಅದನ್ನು ದಡಕ್ಕೆ ಎಳೆದು ಕೂತುಕೊಂಡು ಒಳ್ಳೆಯ ಮೀನುಗಳನ್ನು ಪುಟ್ಟಿಗಳಲ್ಲಿ ತುಂಬಿಕೊಂಡು, ಒಳ್ಳೆಯ ಮೀನು ಅವನ ಪುಟ್ಟಿಯಲ್ಲಿ ತುಂಬಿಸ್ತಾ ಇದ್ದಾನೆ ಒಳ್ಳೆಯ ಮೀನನ್ನು. ಕೆಟ್ಟ ಮೀನುಗಳನ್ನು ಬಿಸಾಡಿಬಿಟ್ಟರು. ಕೆಟ್ಟ ಮೀನನ್ನು ಬಿಸಾಡಿಬಿಟ್ಟರು. ಈಗ ನೋಡಿ, ಮೀನು ಮೇಲಕ್ಕೆ ಬಂದಿದೆ, ಕೆಟ್ಟ ಮೀನು ಬೇಡ ಅಂತ ಹೇಳ್ತಾನೆ, ಅದು ಬಿಸಾಡ್ತಾರೆ. ಬಿಸಾಡಿಬಿಟ್ಟು ಹಾಗೆ ಯುಗದ ಸಮಾಪ್ತಿಯಲ್ಲಿ ಆಗುವುದು, ಹಾಗೆ ಯುಗದ ಸಮಾಪ್ತಿ ಅದೇ ರೀತಿ ಆಗುವುದು. ಬೆಳಕಲ್ಲಿ ನಡೆಯುವವನು, ಕತ್ತಲಲ್ಲಿ ನಡೆಯುವವನು. ಒಂದು ದಿವಸ ಲೋಕದಲ್ಲಿ ತೀರ್ಪುಂಟು, ಲೋಕದ ಮಾನವನಿಗೆ ತೀರ್ಪುಂಟು. ಪ್ರಕಟಣೆ ಗ್ರಂಥ 20 ತೆಗೆದರೆ ನಮಗೆ ಅಲ್ಲಿ ತೀರ್ಪಿನ ವಿಷಯದಲ್ಲಿ ಬರೆಯಲ್ಪಟ್ಟಿದೆ. ನೀವು ಮಾನವನ ಯಾವಾಗ ಅರ್ಥ ಮಾಡಿಕೊಳ್ಳಿ. ದೇವರಿಗೆ 1000 ವರ್ಷ ಅಂದರೆ ಒಂದು ದಿನ ಆಗಿದೆ, 2000 ವರ್ಷ ಅಂದರೆ 2 ದಿನ ಆಗಿದೆ. ಈಗ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ಎಷ್ಟು ಸಮಯ ಆಯಿತು? 2 ದಿವಸ ಆಗಿದೆ ಮಾತ್ರ. ಆಗಿ ಮೂರನೇ ದಿವಸಕ್ಕೆ ಕಾಲಿಟ್ಟಿದ್ದಾನೆ. 2 ದಿವಸ ಆಗಿದೆ, ಮೂರನೇ ದಿವಸಕ್ಕೆ ಕಾಲಿಟ್ಟಿದ್ದಾನೆ. ಈಗ ಮೂರನೇ ದಿವಸದಲ್ಲಿ ಆತನು ಬರಲೇಬೇಕು ಈ ಲೋಕಕ್ಕೆ. ಆತನು ಎನಿ ಟೈಮ್ ಬರ್ಬೋದು. ಈ ಸೂಚನೆ ನೋಡುವಾಗ ಲೋಕದ ಸೂಚನೆ ನಾವು ನೋಡ್ತಾ ಇದ್ದೇವೆ. ಏಕೆಂದರೆ ಯೇಸು ಕ್ರಿಸ್ತನು ಬಿಡಿಸಿ ಬಿಡಿಸಿ ಹೇಳಿದ್ದಾನೆ.
ಲೋಕದ ಸೂಚನೆಯನ್ನು ಯೇಸು ಕ್ರಿಸ್ತನು ಹೇಳಿದ್ದಾನೆ. ಆತನು ಬರುವ ಸಮಯದಲ್ಲಿ ಈ ಲೋಕ ಯಾವ ರೀತಿಯಲ್ಲಿ ಇರುತ್ತದೆ ಎಂದು ಸೂಚನೆ ಹೇಳಿದ್ದಾನೆ. ಆತನು ಸೂಚನೆ ಹೇಳಿದ ಪ್ರಕಾರವೇ ಈ ಲೋಕದಲ್ಲಿ ಎಲ್ಲ ಸಂಭವಿಸ್ತಾ ಉಂಟು. ಅದಕ್ಕೋಸ್ಕರ ಕ್ರಿಸ್ತನು ಬರುವಾಗ ಇದೆಲ್ಲ ಸೂಚನೆ ಆಗುವುದು. ಒಂದು ದಿವಸ ಪ್ರಿಯರೇ, ಎಲ್ಲ ಮಾನವನಿಗೆ ಕ್ರಿಸ್ತನ ಮುಂದೆ ನಿಲ್ಲಿಕ್ಕುಂಟು, ಯೇಸು ಕ್ರಿಸ್ತನ ಮುಂದೆ ನಿಲ್ಲಿಕ್ಕುಂಟು. ಯಾರಿಗೆ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ಹೇಗೆ ನಾವು ಸಾಯ್ತೇವಲ್ಲ, ಎಲ್ಲಿ ಸಾಯ್ತೇವೆ? ಸತ್ಯವೇದ ಓದಿರಿ, ಮಾನವನು ಸಾಯುವುದಿಲ್ಲ. ಮಾನವನಿಗೆ ಸೃಷ್ಟಿ ಮಾಡಿದ್ದು ಸಾಯಲಿಕ್ಕೆ ಅಲ್ಲ, ಖಾಲಿ ಶರೀರ ಮಾತ್ರ ಬಿಡ್ತಾರೆ ಅಷ್ಟೇ. ಶರೀರ ಮಣ್ಣಿಂದ ಮಾಡಿದ ಶರೀರ ಅದು ಬಿಡ್ತಾರೆ. ಮಾನವನಿಗೆ ಹೇಗೆ ಮಾಡಿದ್ದಾನೆ ದೇವರು? ತನ್ನ ಸ್ವರೂಪವಾಗಿ ಸೃಷ್ಟಿ ಮಾಡಿದ್ದಾನೆ. ದೇವರ ಸ್ವರೂಪ ಯಾವುದು? ದೇವರು ಆತ್ಮ ಸ್ವರೂಪನು. ಮಾನವನಿಗೆ ಕೂಡ ಆತ್ಮ ಸ್ವರೂಪಿಯಾಗಿ ಆತನು ಸೃಷ್ಟಿ ಮಾಡಿದ್ದಾನೆ. ಆದರೆ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಆತನಿಗೆ ಮಣ್ಣಿನಿಂದ ಶರೀರ ಮಾಡಿದ್ದಾನೆ. ಈ ಮಣ್ಣಿನ ಶರೀರ ಆತನು ಬಿಡಲಿಕ್ಕೆ ಉಂಟು ಅಷ್ಟೇ. ಆದರೂ ಆತನ ಸ್ವರೂಪವಾಗಿ ಸೃಷ್ಟಿಸಿದ ಈ ಆತ್ಮ ಎಂದಿಗೂ ಸಾಯುವುದಿಲ್ಲ ಮಾನವನದು. ಸತ್ಯವೇದ ಕ್ಲಿಯರ್ ಆಗಿ ಹೇಳ್ತದೆ, ಆತನು ಸಾಯುವುದೇ ಇಲ್ಲ, ಯುಗ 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 ಸಾಯುವುದಿಲ್ಲ. ಆದರೆ ಮಾನವನಿಗೆ ನ್ಯಾಯ ತೀರ್ಪು ಉಂಟೆಂದು ದೇವರ ವಾಕ್ಯ ಹೇಳ್ತದೆ. ಒಂದು ದಿವಸ ಎಲ್ಲ ಮಾನವನಿಗೆ ದೇವರ ಮುಂದೆ ನಿಲ್ಲಿಕ್ಕುಂಟು. ಒಂದು ವೇಳೆ ನಾವು ಈ ಲೋಕದಲ್ಲಿ ಇರುವಾಗ ಜೀವಿಸುವ ದೇವರು, ಸತ್ಯ ದೇವರು, ನಿಜ ದೇವರು, ಸೃಷ್ಟಿಕರ್ತನನ್ನು ಕಂಡುಕೊಂಡರೆ, ಸೃಷ್ಟಿಕರ್ತನನ್ನು ಕಂಡುಕೊಳ್ಳುವುದು ಹೇಗೆ? ಯೇಸು ಕ್ರಿಸ್ತನನ್ನು ಕಂಡುಕೊಳ್ಳುವುದೇ ನಿತ್ಯ ಜೀವವಾಗಿದೆ. ಯೇಸು ಕ್ರಿಸ್ತನನ್ನು ತಿಳಿಕೊಳ್ಳುವುದೇ ನಿತ್ಯ ಜೀವವಾಗಿದೆ. ಯೇಸು ಕ್ರಿಸ್ತನ ಮುಖಾಂತರವೇ ನಾವು ಪರಲೋಕಕ್ಕೆ ಹೋಗಬಹುದು. ಬಿನಾ ಯೇಸು ಕ್ರಿಸ್ತನ ಬಿನ ಯಾರು ಪರಲೋಕಕ್ಕೆ ಹೋಗುವುದಿಲ್ಲ, ಸತ್ಯವೇದ ಹೇಳ್ತಾ ಉಂಟು. ಅದಕ್ಕೆ ಸರಿ, ಕ್ರಿಸ್ತನ ಮುಖಾಂತರವೇ, ಯೇಸು ಕ್ರಿಸ್ತನ ಮುಖಾಂತರವೇ ನಾವು ಪರಲೋಕಕ್ಕೆ ಹೋಗಬಹುದು. ಅದು ಯಾವಾಗ? ಈ ಶರೀರದಲ್ಲಿ ಇರುವಾಗಲೇ ನಾವು ಆತನನ್ನು ಸ್ವೀಕಾರ ಮಾಡಲಿಕ್ಕುಂಟು ನಮ್ಮ. ಏಕೆಂದರೆ ಆದಮನು ಮಾಡಿದ ಪಾಪಕಸ್ರ ಇದು. ಆದಮನು ಅವಿಧೇಯಾಗಿ ನಡೆದ ಆ ತೋಟದಲ್ಲಿ ತಿನ್ನಬಾರದೆಂದು ಫಲವನ್ನು ತಿಂದ ಕಾರಣ ಮಾನವನಿಗೆ ರಕ್ಷಣೆ ಕೊಡಲಿಕ್ಕೆ ತಂದೆ ಆದ ದೇವರು ತನ್ನ ಮಗನನ್ನೇ ಕಳಿಸಬೇಕಾಯಿತು ಈ ಲೋಕದಲ್ಲಿ. ಮಗನ ಮುಖಾಂತರ ಒಬ್ಬ ವ್ಯಕ್ತಿಗೆ ರಕ್ಷಣೆ.
ಇದು ಸತ್ಯವಾಗಿದೆ. ಏಕೆ ಸತ್ಯವೇದದಲ್ಲಿ ಕ್ಲಿಯರ್ ಆಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಲೋಕ ಎಳೆಯುತ್ತಾ ಉಂಟು, ಈಗ ಕೂಡ ಲೋಕ ಎಳೆಯುತ್ತಾ ಉಂಟು. ತಿಂದು ಕುಡಿ ಮತ್ತೇನು ಗಮ್ಮತ್ ಮಾಡು, ಇದೇ ನಿನ್ನ ಜೀವಿತವಾಗಿದೆ ಎಂದು ಲೋಕ ಹೇಳ್ತಾ ಉಂಟು. ನಾನು ಕೂಡ ಒಂದು ಸಮಯದಲ್ಲಿ ಇದೇ ರೀತಿಯಲ್ಲಿ ಇದ್ದೆ, ನನಗೆ ಕೂಡ ಗೊತ್ತಿಲ್ಲ. ಏಕೆಂದರೆ ನಾನು ಕೂಡ ಎಣಿಸಿದ್ದು ತಿಂದು ಕುಡಿಯುವುದು ಈ ಲೋಕದಲ್ಲಿ, ಅದಕ್ಕೋಸ್ಕರ ನಾನು ಬಂದಿದ್ದೇನೆಂದು. ಕ್ರಮೇಣ ಗೊತ್ತಾಯಿತು, ಓ ದೇವರು ನನಗೆ ಈ ಲೋಕಕ್ಕೆ ಕಳಿಸಿದ್ದು ಒಂದು ತಂದೆ ತಾಯಿಯಿಂದ ನಾನು ಹುಟ್ಟಿದ್ದೇನೆ, ಅದಕ್ಕೊಂದು ಅರ್ಥ ಉಂಟು. ಮತ್ತೆ ತಿಳಿಯಿತು ನನಗೆ. ಹೇಗೆ ತಿಳಿಯಿತು? ಯಾರೋ ಒಂದು ಶುಭ ಸಂದೇಶ ನನಗೆ ಕೊಟ್ಟರು. ನಾನು ಕೂಡ ಒಂದು ಕ್ರಿಸ್ತ ಕುಟುಂಬದಲ್ಲಿ ಹುಟ್ಟಿದವನು. christian ಕುಟುಂಬದಲ್ಲಿ ಹುಟ್ಟಿದರೆ ಸತ್ಯವೇದ ಹೇಳ್ತದೆ, ಆತನು ಪರಲೋಕಕ್ಕೆ ಹೋಗುವುದಿಲ್ಲ. ಆತನಿಗೆ ಆತನು ಕ್ರಿಸ್ತನ್ನು ತಿಳ್ಕೊಳ್ಳಿಕ್ಕೆ ಉಂಟು. ಒಂದು ಸಮಯದಲ್ಲಿ ನಾನು ಕೂಡ ಅದೇ ರೀತಿಯಲ್ಲಿ ಜೀವಿಸ್ತಾ ಇದ್ದೆ. ಕ್ರಮೇಣ ನನಗೆ ತಿಳಿಯಿತು, ದೇವರ ಅದು ಕೃಪೆಯಾಗಿದೆ. ಕೃಪೆ ಏಕೆ ಕೊಡಲ್ಪಟ್ಟಿದೆ? ಕೃಪೆ ಮಾನವನಿಗೆ ರಕ್ಷಣೆ ಹೊಂದಬೇಕೆಂದು ಕೃಪೆ ಕೊಡಲ್ಪಟ್ಟಿದೆ. ಈಗ ಕೃಪೆ ಉಂಟು, ಕೃಪೆ ಉಂಟು. ಈಗ ಮಾನವನಿಗೆ ರಕ್ಷಣೆಗೆ ಬರಲಿಕ್ಕೆ ಅದು ಕೃಪೆ, ರಕ್ಷಣೆ ಬರಬೇಕಂದ್ರೆ ಅದು ಕೃಪೆ ಉಂಟು ಈಗ. ಅದಕ್ಕೋಸ್ಕರ ಆತನ ಕೃಪೆಯಿಂದ ನನಗೆ ಕೂಡ ದೇವರಾತ್ಮನ ಕ್ರಮೇಣ ಮುಟ್ಟಿದನು. ಮುಟ್ಟಿ ನನಗೆ ಮತ್ತು ಗೊತ್ತಾಯಿತು, ಓ ನಾನು ಈ ಲೋಕಕ್ಕೆ ಬಂದದ್ದು ಇದಕ್ಕೋಸ್ಕರ ಅಲ್ಲ, ತಿಂದು ಕುಡಿದು ಒಂದು ಗಮ್ಮತ್ ಮಾಡಿ ಈ ಲೋಕದಲ್ಲಿ ಬದುಕಲಿಕ್ಕೆ ಅಲ್ಲ, ಒಂದು ಅರ್ಥ ಉಂಟು. ದೇವರು ನನಗೆ ಕಳಿಸಿದ್ದು ಅರ್ಥ ಉಂಟು. ಏಕೆಂದರೆ ಯೇಸು ಕ್ರಿಸ್ತನನ್ನು ಕಂಡುಕೊಳ್ಳುವುದೇ, ಯೇಸು ಕ್ರಿಸ್ತನನ್ನು ತಿಳುಕೊಳ್ಳುವುದೇ ನಿತ್ಯ ಜೀವವಾಗಿದೆ. ಓ, ಹಾಗಾದರೆ ಆ ನಿತ್ಯ ಜೀವ ಏನಾಗಿದೆ? ಯಾವ ನಿತ್ಯ ಜೀವವಾಗಿದೆ? ಒಬ್ಬ ಮಾನವನ ಪಾಪವು ಕ್ಷಮಿಸಲ್ಪಡಬೇಕು. ಹೇಗೆ ಕ್ಷಮಿಸಲ್ಪಡುವುದು? ಯೇಸು ಕ್ರಿಸ್ತನ ರಕ್ತದಿಂದ, ಶಿಲುಬೆಯಲ್ಲಿ ಸುರಿಸಿದ ರಕ್ತ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ಎಲ್ಲ ಧರ್ಮದಲ್ಲಿ ಬರೆಯಲ್ಪಟ್ಟಿದೆ. ಧರ್ಮ ಅಂತ ಹೇಳ್ತಾರೆ, ನಾವು ಲೋಕದಲ್ಲಿ ಧರ್ಮದಲ್ಲಿ ಧರ್ಮ ಕಟ್ಟಿ ಜೀವಿಸ್ತಾ ಇದ್ದಲ್ಲ, ಎಲ್ಲ ಧರ್ಮ ಪಾಪ ಪರಿಹಾರ ಇಲ್ಲದೆ. ಪಾಪ ಪರಿಹಾರ ಹೇಗೆ ಆಗುವುದು? ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ಯಾವ ರಕ್ತ? ಕೋಳಿಯ ರಕ್ತವ, ಕೋಣದ ರಕ್ತವ, ಕುರಿಯ ರಕ್ತವ? ಅದರಲ್ಲಿ ಪಾಪ ಪರಿಹಾರ ಇಲ್ಲ. ಯೇಸು ಮಾನವನಾಗಿ ಬಂದ, ಯೇಸು ಕ್ರಿಸ್ತನ ಮುಖಾಂತರವೇ, ಯೇಸುನ ರಕ್ತದಿಂದಲೇ ಪಾಪ ಪರಿಹಾರ ಆಗುವುದು ಒಬ್ಬ ಮಾನವನನ್ನು. ಆ ರಕ್ತವನ್ನು ಸ್ವೀಕಾರ ಮಾಡಲಿಕ್ಕುಂಟು, ಆ ರಕ್ತವನ್ನು ನಂಬಲಿಕ್ಕುಂಟು. ಆತನು ಆ ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿದ್ದಾನೆ. ಈ ಸತ್ಯ ಮಾನವನಿಗೆ ತಿಳ್ಕೊಳ್ಳಬೇಕು. ಮಾನವನು ತಿಳ್ಕೊಂಡು ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡುವಾಗ ಆತನ ಪಾಪ ಪರಿಹಾರ ಆಗ್ತದೆ, ಪಾಪ ಕ್ಷಮಿಸಲ್ಪಡ್ತದೆ. ಪಾಪ ಕ್ಷಮಿಸಲ್ಪಟ್ಟರೆ ಏನಾಗ್ತದೆ? ಆತನು ನಿತ್ಯ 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 ಬದುಕುತ್ತಾನೆ. ಆತನಿಗೆ ನಿತ್ಯತ್ವ ಸಿಗುತ್ತದೆ. ನಿತ್ಯತ್ವ ವೆರಿ ವೆರಿ ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿಗೆ. ಕತ್ತಲೆ ಮತ್ತು ಬೆಳಕು ಒಟ್ಟಿ ಒಟ್ಟಿಗೆ ನಡೆಯಲಿಕ್ಕೆ ಆಗುವುದಿಲ್ಲ. ನಾವು ಕತ್ತಲೆಗೆ ಬಿಡಬೇಕಾಗ್ತದೆ ಮತ್ತು ಬೆಳಕಲ್ಲಿ ನಡೆಯಬೇಕಾಗ್ತದೆ. ಆಗ ಮಾತ್ರ ಒಬ್ಬನಿಗೆ ಪರಲೋಕ ಸಿಗುವುದು. ಇಲ್ಲದರೆ ಪರಲೋಕ ಅವನಿಗೆ ಹೋಗಲಿಕ್ಕೆ ಆಗುವುದಿಲ್ಲ. ಅವನು ಹೋಗ್ಬೇಕೆಲ್ಲಿ? ನರಕಕ್ಕೆ ಹೋಗಬೇಕು. ಸೈತಾನನಿಗೆ, ಆತನ ದೂತರಿಗೆ, ಆತನ ಹಿಂದೆ ಹೋಗುವ ಎಲ್ಲರಿಗೆ ಅದು ಅದು ಅಲ್ಲಿ ನರಕ ಉಂಟು. ಅದಕ್ಕೆ ಸರಿ ಇಲ್ಲಿ ದೇವ್ ಹೇಳ್ತಾನೆ, ಹಾಗೆ ಯುಗದ ಸಮಾಪ್ತಿಯಲ್ಲಿ ಆಗುವುದು, ದೇವದೂತರು ಹೊರಟು ಬಂದು ನೀತಿವಂತರೊಳಗಿಂದ, ದೇವದೂತರು ಹೊರಟು ಬರ್ತಾರೆ, ನೀತಿವಂತರ ಒಳಗಿಂದ ಕೆಟ್ಟವರನ್ನು ಬೇರೆ ಮಾಡಿ ಅವರನ್ನು ಬೆಂಕಿ ಕೊಂಡದಲ್ಲಿ ಹಾಕುವವರು. ನೀತಿವಂತರ ಬೇರೆ ಮಾಡ್ತಾರೆ. ನೋಡಿ, ಅನೀತಿವಂತರು ಲೋಕದಲ್ಲಿದ್ದಾರೆ, ನೀತಿವಂತರು ಇದ್ದಾರೆ. ನೀತಿವಂತರು ಯಾರು? ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟವರು ನೀತಿವಂತರಾಗಿದ್ದಾರೆ. ಅವರ ಒಳಗಿಂದ ಈ ಅನೀತಿವಂತರನ್ನು ಬೇರೆ ಮಾಡ್ತಾರೆ. ಕೊನೆಗೆ ಯುಗದ ಸಮಾಪ್ತಿ ಬೇರೆ ಮಾಡಿ ಅವರಿಗೆ ದೇವರ ವಾಕ್ಯ ಹೇಳ್ತದೆ, ಕೆಟ್ಟವರನ್ನು ಬೇರೆ ಮಾಡಿ ಅವರಿಗೆ ಬೆಂಕಿ ಕೊಂಡದಲ್ಲಿ ಹಾಕುವವರು. ಅಲ್ಲಿ ಗೋಲಾಟವು ಕಟಕಟನೆ ಹಲ್ಲು ಕಡಿಯೋಣ ಇರುವುದು. ಅಲ್ಲಿ ಗೋಲಾಟ, ಕಟಕಟನೆ ಹಲ್ಲು ಕಡಿಯುವುದಿರುವುದು. ಬೆಂಕಿ ಕೆಂಡವಾಗಿದೆ ಅದು. ಒಬ್ಬರು ಅಲ್ಲಿ ಹೋಗಬಾರದು ಎಂದು ಅದು ತಂದೆಯಾದ ದೇವರ ಚಿತ್ತವಾಗಿದೆ. ಪ್ರಿಯರೇ, ಮಾನವನಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಈಗ ನಾವು ಮಾನಸಂತರಾಗಿ ಪಶ್ಚಾತ್ತಾಪ ಆಗಿ ಕ್ರಿಸ್ತನ ಸ್ವಂತ ರಕ್ಷಣೆ ಸ್ವೀಕಾರ ಮಾಡಿ ಆತನ ಹೆಜ್ಜೆಯಲ್ಲಿ ನಡೆಯಲಿಕ್ಕೆ ದೇವರು ಮಾನವನಿಗೆ ಅವಕಾಶ ಕೊಟ್ಟಿದ್ದಾನೆ. ಮಾನವನು ಏನು ಕೊಡಬೇಕೆಂದಿಲ್ಲ, ಅದು ಉಚಿತವಾಗಿ ಕೊಡಲ್ಪಟ್ಟಿದೆ. ಮಾನವನಿಗೆ ಉಚಿತವಾಗಿ ಕೊಡಲ್ಪಟ್ಟಿದೆ. ಅದು ಉಚಿತವಾದನ್ನು ನಾವು ತಗೊಂಡು ನಾವು ನಿತ್ಯ ಜೀವಕ್ಕೆ ಹೋಗ್ಬೋದು. ಏಕೆಂದರೆ ಮಾನವನು ಬದುಕಿದರೆ ಇಲ್ಲಿ ಎಷ್ಟು ವರ್ಷ ಬದುಕುವುದು ನಾನು ಹೇಳುವ ಅಗತ್ಯ ಇಲ್ಲ, ನಿಮಗೆ ಗೊತ್ತುಂಟು ಈಗ. ಅದಕ್ಕೋಸ್ಕರ ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವ ಆತನ ಕೃಪೆ ಉಂಟು, ಆತನ ದಯೆ ಉಂಟು, ಪರಿಶುದ್ಧಾತ್ಮನು ಕೊಡಲ್ಪಟ್ಟಿದೆ. ಪರಿಶುದ್ಧಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಯಾರ್ಯಾರಿಗೆ ರಕ್ಷಣೆ ಆಗಲಿಲ್ಲ, ಇಷ್ಟ ತನಕ ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನು, ನನ್ನ ದೇವರು ಆತನು, ನನ್ನ ರಕ್ಷಕನೆಂದು ಯಾರು ಸ್ವೀಕಾರ ಮಾಡಲಿಲ್ಲ ಅವರು, ನಾನೊಂದು ಪ್ರಾರ್ಥನೆ ಹೇಳ್ತಾ ಇದ್ದೇನೆ. ಹೇಳುವಾಗ ಮನಪೂರ್ವಕವಾಗಿ ಹೃದಯದಿಂದ, ಒಂದು ಪಶ್ಚಾತ್ತಾಪ ಹೃದಯದಿಂದ ನಾನೊಂದು ಪಾಪಿ ಎಂದು ಒಪ್ಪಿಕೊಂಡು ಆ ಪ್ರಾರ್ಥನೆ ಹೇಳುವಾಗ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ನನಗೋಸ್ಕರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿದಿ, ನೀನು ಪ್ರಾಣ ಕೊಟ್ಟಿದ್ದಿ. ನಾನು ಆ ಸ್ಥಳದಲ್ಲಿ ಸಾಯಬೇಕಿತ್ತು, ಪ್ರಾಣ ಕೊಡಬೇಕಿತ್ತು, ನೀನು ಕೊಟ್ಟಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ಮೂರನೇ ದಿವಸ ತಂದೆಯಾದ ದೇವರು ನಿನಗೆ ಜೀವಂತ ಎಬ್ಬಿಸಿದ್ದಾನೆ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೇ, ನೀನು ನನಗೆ ಬೇಕು. ನನ್ನ ಹೃದಯವನ್ನು ತೆರೆಯುತ್ತೇನೆ, ನನ್ನ ಒಳಗೆ ಬಾ. ನೀನೇ ನನ್ನ ರಕ್ಷಕನು, ನೀನೇ ನನ್ನ ದೇವರಾಗಿದ್ದಿ. ಆಮೇನ್. ಯಾರ್ಯಾರು ಈ ಪ್ರಾರ್ಥನೆ ಹೇಳಿದಿರಿ ಪಶ್ಚಾತ್ತಾಪ ಹೃದಯದಿಂದ, ಹೃದಯದಲ್ಲಿ ನಂಬುವಾಗ ನಿಮಗೆ ನೀತಿ ದೊರಕುತ್ತೆ, ಬಾಯಲ್ಲಿ ಅರಿಕೆ ಮಾಡುವಾಗ ನಿಮಗೆ ರಕ್ಷಣೆ ಆಗ್ತದೆ. ತಂದೆ, ಯಾರ್ಯಾರು ಈ ಪ್ರಾರ್ಥನೆ ಹೇಳಿದ್ದಾರೆ ತಂದೆ, ಅವರ ಮೇಲೆ ಕರುಣೆ ತೋರಿಸು, ದಯೆ ತೋರಿಸು, ಕನಿಕರ ತೋರಿಸು. ಕರ್ತನೇ, ನೀನು ಅವರಿಗೆ ಮುಟ್ಟಿದ್ದಕ್ಕೆ ಸ್ತೋತ್ರ. ಒಂದು ಸತ್ಯ ಮಾರ್ಗದಲ್ಲಿ ನಡೆಸು. ಅವರಿಗೆ ಒಳ್ಳೆಯ ಸಭೆಗೆ ಹೋಗಿ ಅವರಿಗೆ ಅಲ್ಲಿ ವಾಕ್ಯವನ್ನು ಕೇಳಿ ವಾಕ್ಯದಲ್ಲಿ ಬೆಳೆಯಲಿಕ್ಕೆ ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಸಹಾಯ ಇವರಿಗೆ ಬೇಕು ಕರ್ತನೆ. ನೀನು ಕರ ಹಿಡಿದು ಇವರಿಗೆ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಬಿನ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವರ ಅನುದಿನದ ಆಹಾರ ಇವರಿಗೆ ಕೊಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನೀನು ಇವರಿಗೆ ಮುಟ್ಟಿದ್ದಕ್ಕೆ ಸ್ತೋತ್ರ. ಎಲ್ಲ ಯತೆಯಿಂದ, ಎಲ್ಲ ಚಿಂತೆಯಿಂದ ಇವರಿಗೆ ಕಂಪ್ಲೀಟ್ ಬಿಡುಗಡೆ ಆಗಲಿ ಇದೇ ಸಮಯದಲ್ಲಿ. ತಂದೆಯನಿಗೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದ್ದೇವೆ ತಂದೆ, ಆಮೇನ್.